ಎಲ್ಲರಿಗೂ ನಮಸ್ಕಾರಗಳು. SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಬೇಸಿಕ್ ನಾಲೆಜನ್ನು ತಿಳ್ಕೊಂಡಿದ್ವಿ. ಹೇಗಂತಂದ್ರೆ ಸಂವಿಧಾನ ಯಾವಾಗ ರಚನೆ ಆಯಿತು, ಯಾವ ಯಾವ ರೀತಿಯ ಒಂದು ಸಭೆಗಳು ಸೇರಿದ್ವು, ಅದೇ ರೀತಿಯಾಗಿ ಭಾರತೀಯ ಸಂವಿಧಾನದ ಹಿನ್ನೆಲೆ ಏನು, ಸಂವಿಧಾನ ಹೇಗೆ ರಚನೆ ಆಯಿತು, ಕರಡು ಸಮಿತಿಯ ಪಾತ್ರವೇನು, ರಚನಾ ಸಮಿತಿಯ ಪಾತ್ರವೇನು, ಹೀಗೆ ಹಲವಾರು, ಸಂವಿಧಾನದ ಪಿತಾಮಹ ಯಾರು, ಹೀಗೆ ಹಲವಾರು ಮಾಹಿತಿಯನ್ನು ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಅದೇ ರೀತಿಯಾಗಿ ಆ ವಿಡಿಯೋದಿಂದ ನೋಡಿಕೊಂಡು ಈ ವಿಡಿಯೋಗೆ ಬರಬೇಕೆಂದು ತಮ್ಮಲ್ಲಿ ವಿನಂತಿ. ಯಾಕಂತಂದ್ರೆ ಮೊದಲ ಒಂದು ಸ್ಟೆಪ್ಪಿಂದ ಕೊನೆವರೆಗೂ ಹೋದರೆ ಎಲ್ಲವೂ ತಿಳಿಯುತ್ತದೆ. ಅದನ್ನು ಬಿಟ್ಬಿಟ್ಟು ನಡು ನಡುವೆ ಕೇಳ್ತಾ ಇದ್ರೆ ಯಾವುದೂ ಗೊತ್ತಾಗಲ್ಲ. ಆದ್ದರಿಂದ ಮೊದಲಿನ ಒಂದು ವಿಡಿಯೋವನ್ನು ನೋಡಿಕೊಂಡು, ಅಷ್ಟು ಹದಿನೈದು ನಿಮಿಷ ಇದೆ ಅದು, ಸೊ ಆ ವಿಡಿಯೋ ನೋಡಿಕೊಂಡು ಈ ವಿಡಿಯೋಕ್ಕೆ ಬರಬೇಕು. ಯಾಕಂತಂದ್ರೆ ಅಲ್ಲಿ ಸಂವಿಧಾನ ಹೇಗೆ ರಚನೆ ಆಯಿತು, ಯಾವ ರೀತಿ ಸಂವಿಧಾನವನ್ನು ರಚನೆ ಮಾಡಿದ್ರು, ಸಂವಿಧಾನ ರಚನೆ ಮಾಡಿದವರು ಯಾರು, ಕರಡು ಸಮಿತಿ, ರಚನಾ ಸಮಿತಿ ಹಾಗೂ ಸಂವಿಧಾನ ರಚನೆ ಆಗಲು ಹಿನ್ನೆಲೆ ಏನು, ಹೀಗೆ ಹಲವಾರು ಮಾಹಿತಿನ ಅಲ್ಲಿ ಚರ್ಚೆ ಮಾಡಿದ್ದೀವಿ ನಾವು. ಸೊ ಅದನ್ನು ನೋಡಿಕೊಂಡು ಈ ವಿಡಿಯೋಗೆ ಬರಬೇಕೆಂದು ತಮ್ಮಲ್ಲಿ ವಿನಂತಿ. ಈಗ ನಾವು ಇವತ್ತಿನ ಒಂದು ಟಾಪಿಕಲ್ಲಿ ಏನೇನು ನೋಡ್ತಾ ಇದ್ದೀವಿ ಅಂತಂದ್ರೆ, ಭಾರತ ಸಂವಿಧಾನದ ಪ್ರಮುಖ ಎರವಲು ವಿಷಯಗಳು. ನಮ್ಮ ಸಂವಿಧಾನವನ್ನು ರಚನೆ ಮಾಡಲು ಯಾವ ಯಾವ ದೇಶದಿಂದ ಪ್ರಮುಖ ವಿಷಯಗಳನ್ನು ಎರವಲು ಆಗಿ ನಾವು ತಗೊಂಡಿದ್ದೀವಿ ಎಂದು ಚರ್ಚೆ ಮಾಡೋಣ. ಸೊ ಈ ಸಂವಿಧಾನಕ್ಕೆ ಸಂವಿಧಾನ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇಷ್ಟು ಇಂಪಾರ್ಟೆಂಟ್ ಇದೆ ಅಲ್ಲ, ಇದಕ್ಕೆ ಸಂಬಂಧಿಸಿದ ಸುಮಾರು ಒಂದು ಹದಿನೈದು ಪ್ರಶ್ನೆಗಳಾದರೂ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬಂದೇ ಬರ್ತವೆ. ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಸಂವಿಧಾನದ ಬಗ್ಗೆ ಚರ್ಚೆ ಮಾಡೋಣ. ಸೊ ಅಮೆರಿಕ ಸಂವಿಧಾನದಿಂದ ಯಾವ ಒಂದು ವಿಷಯಗಳನ್ನ ನಾವು ತೆಗೆದುಕೊಂಡ್ವಿ ಅಂತಂದ್ರೆ, ಮೂಲಭೂತ ಹಕ್ಕುಗಳು, ಉಪರಾಷ್ಟ್ರಪತಿ ಹುದ್ದೆ, ಮಹಾಭಿಯೋಗ, ಸ್ವತಂತ್ರ ನ್ಯಾಯಾಂಗ, ಇದನ್ನ ನಾವು ಅಮೆರಿಕ ಸಂವಿಧಾನದಿಂದ ತೆಗೆದುಕೊಂಡಿದ್ವಿ. ಬ್ರಿಟನ್ ಬ್ರಿಟನ್ ಸಂವಿಧಾನದಿಂದ ಸಂಸದೀಯ ಸರ್ಕಾರ, ಏಕಪೌರತ್ವ, ಕ್ಯಾಬಿನೆಟ್ ವ್ಯವಸ್ಥೆ, ರೀಟ್ಗಳು, ದ್ವಿಸದನ ಪದ್ಧತಿ, ಹೀಗೆ ಇದನ್ನ ತಗೊಂಡ್ವಿ. ಅದೇ ರೀತಿಯಾಗಿ ರಷ್ಯಾ ಸಂವಿಧಾನದಿಂದ ಮೂಲಭೂತ ಕರ್ತವ್ಯಗಳನ್ನು ಎರವಲಾಗಿ ತಗೊಂಡಿದ್ದೀವಿ. ಐರ್ಲೆಂಡ್ ಸಂವಿಧಾನದಿಂದ ರಾಜ್ಯ ನಿರ್ದೇಶಕ ತತ್ವಗಳು, ರಾಷ್ಟ್ರಪತಿಗಳ ಚುನಾವಣೆ ವಿಧಾನ, ರಾಜ್ಯಸಭೆಗೆ ಸದಸ್ಯರ ನಾಮಕರಣ, ಹೀಗೆ ಇವುಗಳನ್ನ ಎರವಲಾಗಿ ತಗೊಂಡಿದ್ದೀವಿ. ಕೆನಡಾ ಸಂವಿಧಾನದಿಂದ ಒಕ್ಕೂಟ ಸಂಹಿತೆ, ಬಲಿಷ್ಠ ಕೇಂದ್ರ ಸರ್ಕಾರ, ರಾಜ್ಯಪಾಲರ ನೇಮಕ, ಸುಪ್ರೀಂ ಕೋರ್ಟ್ನ ಸಲಹಾ ಅಧಿಕಾರ, ಇದನ್ನು ನಾವು ಈ ವಿಷಯಗಳನ್ನು ಎರವಲಾಗಿ ತಗೊಂಡಿದ್ವಿ. ದಕ್ಷಿಣ ಆಫ್ರಿಕಾದಿಂದ ಸಂವಿಧಾನ ತಿದ್ದುಪಡಿ ವಿಧಾನ, ಜರ್ಮನಿ ಸಂವಿಧಾನದಿಂದ ತುರ್ತು ಪರಿಸ್ಥಿತಿ ವಿಧಾನಗಳು, ಆಸ್ಟ್ರೇಲಿಯಾ ಸಂವಿಧಾನದಿಂದ ಸಮವರ್ತಿ ಪಟ್ಟಿ, ಸಂಸತ್ತಿನ ಜಂಟಿ ಅಧಿವೇಶನ, ಜಪಾನ್ ಸಂವಿಧಾನದಿಂದ ಕಾನೂನು ಮಾಡುವ ಪ್ರಕ್ರಿಯೆ, ಫ್ರಾನ್ಸ್ ಸಂವಿಧಾನದಿಂದ ಪ್ರಸ್ತಾವನೆಯಲ್ಲಿ ಗಣರಾಜ್ಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಪದಗಳನ್ನು ಫ್ರಾನ್ಸ್ ಸಂವಿಧಾನದಿಂದ ನಾವು ತೆಗೆದುಕೊಂಡಿದ್ದೀವಿ. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಸಂವಿಧಾನದಲ್ಲಿನ ಶೇಕಡಾ ಎಪ್ಪತ್ತೈದು ಪರ್ಸೆಂಟೇಜ್ ಅಂಶಗಳನ್ನು ಈ ಕಾಯ್ದೆಯಿಂದ ಪಡೆಯಲಾಗಿದೆ. ಈ ಕಾಯ್ದೆಯನ್ನು ಭಾರತದ ನೀಲಿ ನಕ್ಷೆ ಎಂದು ಕರೆಯುತ್ತೇವೆ. ಈ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಏನಿದೆ ಇದರ ಬಗ್ಗೆ ನೀವು ಇನ್ನೂ ಇನ್ಡೆಪ್ತ್ ಆಗಿ ಮಾಹಿತಿಯನ್ನು ತಿಳಿದುಕೊಳ್ಬೇಕು. ಯಾಕಂತಂದ್ರೆ ಇದು ಭಾರತ ಸಂವಿಧಾನವನ್ನು ರಚನೆ ಮಾಡಲು ಸುಮಾರು ಎಪ್ಪತ್ತೈದು ಪರ್ಸೆಂಟೇಜ್ ಅಂಶಗಳನ್ನು ಈ ಒಂದು ಕಾಯ್ದೆಯಿಂದ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಆದ್ದರಿಂದ ಇದನ್ನು ಭಾರತ ಸಂವಿಧಾನದ ನೀಲಿ ನಕ್ಷೆ ಅಂತ ಕರೀತಾರೆ. ಅದೇ ರೀತಿಯಾಗಿ ಸಂವಿಧಾನದಲ್ಲಿರುವ ಪ್ರಮುಖ ಭಾಗಗಳ ಬಗ್ಗೆ ನೋಡುವುದಾದರೆ, ಸಂವಿಧಾನ ಭಾರತ ಸಂವಿಧಾನದಲ್ಲಿರುವ ಇಪ್ಪತ್ತೈದು ಭಾಗಗಳು, ಅವು ಯಾವ ಯಾವ ಭಾಗಗಳು ಏನೇನು ಒಳಗೊಂಡಿವೆ ಎಂಬುದರ ಕುರಿತು ನಾವು ನೋಡುವುದಾದರೆ, ಒಂದನೇ ಭಾಗ ಭಾರತದ ಒಕ್ಕೂಟ ಮತ್ತು ಭೂಪ್ರದೇಶ. ಎಷ್ಟನೇ ವಿಧಿವರೆಗೆ ಅಂತಂದ್ರೆ ಒಂದರಿಂದ ನಾಲ್ಕು ವಿಧಿಗಳು ಭಾರತ ಒಕ್ಕೂಟ ಮತ್ತು ಭೂಪ್ರದೇಶಗಳ ಬಗ್ಗೆ ಹೇಳ್ತವೆ. ಅದು ಒಂದನೇ ಭಾಗದಲ್ಲಿದೆ. ಇದರ ಬಗ್ಗೆಯೂ ಸಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಆ ಭಾರತ ಒಕ್ಕೂಟ ಮತ್ತು ಭೂಪ್ರದೇಶ ಬಗ್ಗೆ ಹೇಳ್ತಕ್ಕಂಥ ವಿಧಿಗಳು ಯಾವುವು, ಅದೇ ರೀತಿಯಾಗಿ ಯಾವ ಒಂದು ಭಾಗದಲ್ಲಿ ಈ ಒಂದು ಭಾರತ ಒಕ್ಕೂಟ ಮತ್ತು ಭೂಪ್ರದೇಶ ಬರ್ತವೆ ಎಂದು ಪ್ರಶ್ನೆಗಳನ್ನ ಕೇಳಬಹುದು. ಇದನ್ನು I M P ಆಗಿ ನಾವು ಹೇಳ್ತೀವಿ, ಯಾಕಂತಂದ್ರೆ I M P question ಇದು. ಇದನ್ನು ನೀವು ಸ್ಕ್ರೀನ್ಶಾಟ್ ಹೊಡ್ಕೊಳ್ಬೋದು ಅಥವಾ ನೋಟ್ ಮಾಡ್ಕೊಳ್ಬೋದು. ಎರಡನೇ ಭಾಗ ಪೌರತ್ವ ವಿಧಿಗಳು ಐದರಿಂದ ಹನ್ನೊಂದನೇ ವಿಧಿಗಳು. ಮೂರನೇ ಭಾಗ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳ್ತದೆ. ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳ್ತಕ್ಕಂಥ ವಿಧಿಗಳು ಹನ್ನೆರಡರಿಂದ ಮೂವತ್ತೈದನೇ ವಿಧಿವರೆಗೆ ಮೂಲಭೂತ ಹಕ್ಕುಗಳ ಬಗ್ಗೆ ವಿವರಣೆ ನೀಡ್ತವೆ. ಅದೇ ರೀತಿಯಾಗಿ ನಾಲ್ಕನೇ ಭಾಗ ರಾಜ್ಯ ನಿರ್ದೇಶಕ ತತ್ವಗಳು, ಇವು ಎಷ್ಟನೇ ವಿಧಿಗಳು ಅಂತಂದ್ರೆ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಯವರೆಗೆ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳ್ತವೆ. ಇವು ಯಾವ ಭಾಗದಲ್ಲಿ ಬರ್ತವೆ ಅಂತಂದ್ರೆ ನಾಲ್ಕನೇ ಭಾಗದಲ್ಲಿ ಬರ್ತವೆ. ನಾಲ್ಕು ಎ ಭಾಗದಲ್ಲಿ ಮೂಲಭೂತ ಕರ್ತವ್ಯಗಳು ಬರ್ ಬರ್ತವೆ. ಮೂಲಭೂತ ಕರ್ತವ್ಯಗಳ ಬಗ್ಗೆ ಹೇಳ್ತಕ್ಕಂಥ ವಿಧಿಗಳು ಐವತ್ತೊಂದು ಎ ವಿಧಿ. ಅದೇ ರೀತಿಯಾಗಿ ಐದನೇ ಭಾಗ ಕೇಂದ್ರ ಸರ್ಕಾರದ ಬಗ್ಗೆ ಹೇಳ್ತದೆ. ಯಾವ ವಿಧಿಗಳು ಒಳಗೊಂಡಿವೆ ಅಂತಂದ್ರೆ ಐವತ್ತೆರಡರಿಂದ ನೂರ ಐವತ್ತೊಂದು ವಿಧಿಗಳು ಕೇಂದ್ರ ಸರ್ಕಾರದ ಬಗ್ಗೆ ಹೇಳ್ತದೆ. ಅದೇ ರೀತಿಯಾಗಿ ಆರನೇ ಭಾಗದಲ್ಲಿ ಕೇಂದ್ರ ಸರ್ಕಾರ ಇದರ ಬಗ್ಗೆ ಹೇಳ್ತಕ್ಕಂಥ ವಿಧಿಗಳು ನೂರ ಐವತ್ತೆರಡರಿಂದ ಎರಡ್ನೂರ ಮೂವತ್ತೇಳು ವಿಧಿಗಳು. ಏಳನೇ ಭಾಗದಲ್ಲಿ ಬಿ ವರ್ಗದ ರಾಜ್ಯಗಳು ವಿಧಿಗಳು ಎರಡ್ನೂರ ಮೂವತ್ತೆಂಟನೇ ವಿಧಿ ಇದರ ಬಗ್ಗೆ ಹೇಳ್ತದೆ. ಅದೇ ರೀತಿಯಾಗಿ ಎಂಟನೇ ಭಾಗ ಕೇಂದ್ರಾಡಳಿತ ಆಡಳಿತ ಪ್ರದೇಶಗಳ ಬಗ್ಗೆ ಹೇಳ್ತದೆ. ಎರಡ್ನೂರ ಮೂವತ್ತೊಂಬತ್ತರಿಂದ ಎರಡ್ನೂರ ನಲವತ್ತೆರಡು ವಿಧಿಗಳು ಇದರ ಬಗ್ಗೆ ಹೇಳ್ತವೆ. ಅದೇ ರೀತಿಯಾಗಿ ಒಂಬತ್ತನೇ ಭಾಗ ಪಂಚಾಯತ್ ಸಂಸ್ಥೆಗಳು ವಿಧಿಗಳು ಎರಡು ನಲವತ್ಮೂರರಿಂದ ಎರಡು ನಲವತ್ಮೂರು ಸೊ ಜೀರೋ. ಅದೇ ರೀತಿಯಾಗಿ ಒಂಬತ್ತು ಎ ಭಾಗ ಮುನ್ಸಿಪಾಲಿಟಿಗಳು ಎರಡು ನಲವತ್ಮೂರು ವಿಧಿಯಿಂದ ಎರಡು ನೂರ ನಲವತ್ಮೂರು ಜೆಡ್ ಜಿ ಪಿ ಇಂದ ಜೆಡ್ ಜಿವರೆಗೆ. ಅದೇ ರೀತಿಯಾಗಿ ಒಂಬತ್ತು ಬಿ ಭಾಗ ಸರ್ಕಾರಿ ಸಂಸ್ಥೆಗಳು ವಿಧಿಗಳು ಎರಡುನೂರ ನಲವತ್ಮೂರು ಜೆಡ್ ಎಚ್ ದಿಂದ ಎರಡು ನಲವತ್ಮೂರು ಜೆಡ್ ಪಿ ವಿಧಿಗಳು. ಅದೇ ರೀತಿಯಾಗಿ ಹತ್ತನೇ ಭಾಗ ಅನುಸೂಚಿ ಮತ್ತು ಬುಡಕಟ್ಟುಗಳ ಬಗ್ಗೆ ಹೇಳ್ತದೆ. ಅದೇ ರೀತಿಯಾಗಿ ವಿಧಿಗಳನ್ನು ನಾವು ನೋಡೋದಾದ್ರೆ ಎರಡ್ನೂರ ನಲವತ್ನಾಲ್ಕರಿಂದ ಎರಡ್ನೂರ ನಲವತ್ನಾಲ್ಕು ಎ ವಿಧಿವರೆಗೆ ಇದರ ಬಗ್ಗೆ ಮಾಹಿತಿಯನ್ನು ಒದಗಿಸ್ತದೆ. ಹನ್ನೊಂದನೇ ಭಾಗದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯಗಳಿಗೆ ಸಂಬಂಧ ಸಂ ರಾಜ್ಯಗಳ ಸಂಬಂಧಗಳು ಬರ್ತವೆ. ವಿಧಿಗಳನ್ನು ನೋಡೋದಾದ್ರೆ ಎರಡ್ನೂರ ನಲವತ್ತೈದರಿಂದ ಎರಡ್ನೂರ ಅರವತ್ಮೂರು ವಿಧಿಗಳು. ಹನ್ನೆರಡನೇ ಭಾಗದಲ್ಲಿ ಹಣಕಾಸು, ಆಸ್ತಿ ಮುಂತಾದವು ಬರ್ತವೆ. ಅದೇ ರೀತಿಯಾಗಿ ಎರಡ್ನೂರ ಅರವತ್ನಾಲ್ಕರಿಂದ ಮುನ್ನೂರು ಎ ವಿಧಿವರೆಗೆ ಇದನ್ನು ನೋಡಬಹುದು. ಹದಿಮೂರನೇ ಭಾಗದಲ್ಲಿ ಭಾರತದೊಳಗೆ ವ್ಯಾಪಾರ ಮತ್ತು ವಾಣಿಜ್ಯ ವಿಧಿಗಳು ಮೂರರ ಒಂದರಿಂದ ಮುನ್ನೂರ ಏಳು ಬಗ್ಗೆ ತಿಳಿಸ್ತವೆ. ಹದಿನಾಲ್ಕನೇ ಭಾಗದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ಆಡಳಿತ ಸೇವೆಗಳು ಬರ್ತವೆ. ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತ್ಮೂರು ವಿಧಿಗಳು ಇದರ ಬಗ್ಗೆ ತಿಳಿಸ್ತವೆ. ಹದಿನಾಲ್ಕನೇ ಎ ಭಾಗದಲ್ಲಿ ನ್ಯಾಯಾಧೀಶರು ಬರ್ತವೆ.
ನ್ಯಾಯಾಧೀಕರಣಗಳು ಬರ್ತಾರೆ. ಅದೇ ರೀತಿಯಾಗಿ ಮುನ್ನೂರ ಇಪ್ಪತ್ತ್ಮೂರು ಎದಿಂದ ಮುನ್ನೂರ ಇಪ್ಪತ್ತ್ಮೂರು ಬಿ ವಿಧಿಗಳು ತಿಳಿಸ್ತವೆ. ಹದಿನೈದನೇ ಭಾಗದಲ್ಲಿ ಚುನಾವಣೆಗಳು ಬರ್ತವೆ. ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು ಎ ವಿಧಿಗಳು ಇದರ ಬಗ್ಗೆ ತಿಳಿಸ್ತವೆ. ಹದಿನಾರನೇ ಭಾಗದಲ್ಲಿ ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ನಿಯಮಗಳು ಬರ್ತವೆ. ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತೆರಡು ವಿಧಿಗಳು ತಿಳಿಸ್ತವೆ. ಹದಿನೇಳನೇ ಭಾಗದಲ್ಲಿ ಅಧಿಕೃತ ಭಾಷೆಗಳು ಬರ್ತವೆ. ಮುನ್ನೂರ ನಲವತ್ತ್ಮೂರರಿಂದ ಮುನ್ನೂರ ಐವತ್ತೊಂದು ವಿಧಿಗಳು ತಿಳಿಸ್ತವೆ. ಹದಿನೆಂಟನೇ ಭಾಗದಲ್ಲಿ ತುರ್ತು ಪರಿಸ್ಥಿತಿಗಳು ಬರ್ತವೆ. ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಅರವತ್ತು ವಿಧಿಗಳು ತಿಳಿಸ್ತವೆ. ಹತ್ತೊಂಬತ್ತನೇ ಭಾಗದಲ್ಲಿ ಮಿಸಲೇನಿಯಸ್ ಇತರೆ ಮುನ್ನೂರ ಅರವತ್ತೊಂದರಿಂದ ಮುನ್ನೂರ ಅರವತ್ತೇಳು ವಿಧಿಗಳು ತಿಳಿಸ್ತವೆ. ಇಪ್ಪತ್ತನೇ ಭಾಗ ಸಂವಿಧಾನ ತಿದ್ದುಪಡಿ ಮತ್ತು ಬರ್ತವೆ. ಅದೇ ರೀತಿಯಾಗಿ ಮುನ್ನೂರ ಅರವತ್ತೆಂಟನೇ ವಿಧಿ ಇದರ ಬಗ್ಗೆ ತಿಳಿಸ್ತದೆ. ಇಪ್ಪತ್ತೊಂದನೇ ಭಾಗದಲ್ಲಿ ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು ಬರ್ತವೆ. ಮುನ್ನೂರ ಅರವತ್ತೊಂಬತ್ತರಿಂದ ಮುನ್ನೂರ ತೊಂಬತ್ತೆರಡು ವಿಧಿಗಳು ತಿಳಿಸ್ತವೆ. ಅದೇ ರೀತಿಯಾಗಿ ಇಪ್ಪತ್ತೆರಡನೇ ಭಾಗದಲ್ಲಿ ಚಿಕ್ಕ ಹೆಸರು, ಪ್ರಾರಂಭ, ಪ್ರಕಟಣೆ ಇತ್ಯಾದಿ ಬರ್ತದೆ. ಇದ ಇದಕ್ಕೆ ಸಂಬಂಧಿಸಿದ ವಿಧಿಗಳು ಮುನ್ನೂರ ತೊಂಬತ್ಮೂರರಿಂದ ಮುನ್ನೂರ ತೊಂಬತ್ತೈದು ವಿಧಿಗಳು ಇದರ ಬಗ್ಗೆ ತಿಳಿಸಬಹುದು. ವಿಡಿಯೋ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಕಂಟೆಂಟ್ ಒಂದು ಸ್ವಲ್ಪ ಸ್ಪೀಡ್ ಆಗ್ಬೋದು, ಯಾಕಂತಂದ್ರೆ ವಿಷಯ ಬಹಳ ಇದೆ, ಆದ್ದರಿಂದ ತಿಳಿದುಕೊಳ್ಳಬೇಕಾದ ವಿಷಯವೂ ಸಹ ಬಹಳ ಇದೆ. ಆದ್ದರಿಂದ ಸ್ವಲ್ಪ ಸ್ಪೀಡ್ ಆಗ್ಬೋದು. ವಿಡಿಯೋನ ಪಾಸ್ ಮಾಡುವ ಮೂಲಕ, ಸ್ಕ್ರೀನ್ಶಾಟ್ ತೆಗೆದುಕೊಳ್ಳುವ ಮೂಲಕ, ಅದೇ ರೀತಿಯಾಗಿ ನೋಟ್ ಮಾಡಿಕೊಳ್ಳುವ ಮೂಲಕ ಈ ವಿಧಿಗಳನ್ನು, ಈ ಭಾಗಗಳನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವು ಅತ್ಯಂತ ಇಂಪಾರ್ಟೆಂಟ್ ಆದಕ್ಕಂಥ ವಿಧಿಗಳು ಮತ್ತು ಭಾಗಗಳಾಗಿವೆ. ಅದೇ ರೀತಿಯಾಗಿ ನಾವು ಭಾರತ ಸಂವಿಧಾನದಲ್ಲಿನ ಹನ್ನೆರಡು ಅನುಸೂಚಿಗಳ ಬಗ್ಗೆ ನಾವು ನೋಡುವುದಾದರೆ, ಒಂದನೇ ಅನುಸೂಚಿಯಲ್ಲಿ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿವರವಿದೆ. ಎರಡನೇ ಅನುಸೂಚಿಯಲ್ಲಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವವರ ವೇತನ ಮತ್ತು ಭತ್ಯೆಯ ಸವಲತ್ತುಗಳಿವೆ. ಮೂರನೇ ಅನುಸೂಚಿಯಲ್ಲಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ಪ್ರಮಾಣ ವಚನ. ನಾಲ್ಕನೇ ಅನುಸೂಚಿಯಲ್ಲಿ ರಾಜ್ಯಸಭೆಯಲ್ಲಿ ರಾಜ್ಯಗಳ ಸ್ಥಾನ ಹಂಚಿಕೆ. ಐದನೇ ಅನುಸೂಚಿಯಲ್ಲಿ ಅನುಸೂಚಿ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶಗಳ ಆಡಳಿತ ಹಾಗೂ ನಿಯಂತ್ರಣ. ಆರನೇ ಅನುಸೂಚಿಯಲ್ಲಿ ಈಶಾನ್ಯ ರಾಜ್ಯಗಳ ಆಡಳಿತ ಮತ್ತು ನಿಯಂತ್ರಣ. ಏಳನೇ ಅನುಸೂಚಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆ. ಎಂಟನೇ ಅನುಸೂಚಿಯಲ್ಲಿ ಅಧಿಕೃತ ಭಾಷೆಗಳು. ಒಂಬತ್ತನೇ ಅನುಸೂಚಿಯಲ್ಲಿ ಭೂ ಸುಧಾರಣೆ. ಹತ್ತನೇ ಅನುಸೂಚಿಯಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿ. ಹನ್ನೊಂದನೇ ಅನುಸೂಚಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಅಧಿಕಾರ ಮತ್ತು ಜಮೀನ್ದಾರಗಳು. ಹನ್ನೆರಡನೇ ಅನುಸೂಚಿಯಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರ ಮತ್ತು ಕಾರ್ಯಗಳು ಬರುತ್ತವೆ. ಇದು ಈ ವಿಡಿಯೋದ ಒಂದು ಮಾಹಿತಿಯಾಗಿತ್ತು. ಪಾರ್ಟ್ ಒನ್ನಲ್ಲಿ ನಾವು ಸಂವಿಧಾನ ಹೇಗೆ ರಚನೆ ಆಯಿತು ಎಂದು ಕೊಟ್ಟಿದ್ವಿ. ಈ ಒಂದು ವಿಡಿಯೋದಲ್ಲಿ ಸಂವಿಧಾನ ಸಂವಿಧಾನ ರಚನೆ ಮಾಡಲು ಯಾವ ಯಾವ ದೇಶಗಳಿಂದ ವಿಷ ಯಾವ ರೀತಿಯ ವಿಷಯಗಳನ್ನು ಎರವಲು ಪಡೆದಿದ್ವಿ, ಅದೇ ರೀತಿಯಾಗಿ ಅನುಸೂಚಿಗಳ ಬಗ್ಗೆ, ವಿಧಿಗಳ ಬಗ್ಗೆ, ಭಾಗಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡಿದ್ವಿ. ಇದು ಪಾರ್ಟ್ ಟೂ ವಿಡಿಯೋ ಆಗಿದೆ. ಪಾರ್ಟ್ ಒನ್ ವಿಡಿಯೋ ನೋಡಿಕೊಂಡು ಈ ವಿಡಿಯೋ ನೋಡಿ. ಇದೇ ರೀತಿಯಾಗಿ ಸಂವಿಧಾನಕ್ಕೆ ಸಂಬಂಧಿಸಿದ ಹಲವಾರು ಮಾಹಿತಿಗಳ ವಿಡಿಯೋಗಳು ದಿನನಿತ್ಯ ಬರ್ತಾ ಇರ್ತವೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು. Thank you so much.